ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚ್ಚಗುಳಿಯೋ. ನೆನಪೆ ನನ್ನ ಮೈ ಪುಳಕ, ನೆನಪೆ ನನ್ನ ಮೈ ಝಳಕ, ನೆನಪೆ ನನ್ನ ಧನ ಕನಕ, ನೆನಪು ಒಂದೇ ಕೊನೆ ತನಕ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ನದಿಯ ಅಲೆಯಲ್ಲಿ ನಿನ್ನ ನಗೆಯ ಸವಿ ನೆನಪು, ಚಿಗುರೋ ಎಲೆಯಲ್ಲಿ ನಿನ್ನ ಲಜ್ಜೆಯ ಸವಿ ನೆನಪು, ತಿಂಗಳ ಬೆಳಕಿನ ಸುಖದಲ್ಲಿ ನಿನ್ನ ಮುಖದ ಸವಿ ನೆನಪು, ರೆಪ್ಪೆ ತೆರೆಯುವ
ಜಾಗದಲ್ಲಿ ಸಾಕಷ್ಟು ನೀರಿರುವಂತಹ ಕೆರೆಯನ್ನು ಕೂಡ ಇದು ಒಳ.
ವೀಕ್ಷಕರೇ ನಮಸ್ಕಾರ.
ನಿನ್ನ ನಗೆಯ ಸವಿ ನೆನಪು, ಚಿಗುರೋ ಎಲೆಯಲ್ಲಿ
ನಾನಿವತ್ತು ಗುತ್ತಿಗಾರಿನಿಂದ ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂತಹ ಒಂದು ಜಾಗದ ಹತ್ರ ಇದ್ದೇನೆ. ಈ ಜಾಗ ಈ ಜಾಗ ಒಂದು ಎಕರೆ ಏಳು ಸೆನ್ಸ್ ಇದೆ. ಇದರಲ್ಲಿ ಹನ್ನೆರಡು ಸೆನ್ಸು ಕನ್ವರ್ಷನ್ ಲ್ಯಾಂಡ್ ಇದೆ ಮತ್ತು ಮನೆ. ಮತ್ತು ಈ ಜಾಗದ ವಿಶೇಷ ಅಂತ ಹೇಳಿದರೆ ಕೆರೆಯ ನೀರಿನ ವ್ಯವಸ್ಥೆ ಕೂಡ ಇದೆ, ಹತ್ತಿರ ಒಂದು ಒಳ್ಳೆಯ ಹೊಳೆಯ ವ್ಯವಸ್ಥೆ ಕೂಡ ಇದೆ. ಅಂದರೆ ಒಳ್ಳೆಯ ಜಾಗ. ಇದನ್ನು ಮನೆ ಸಮೇತ ಇದೆ, ಮನೆಯ ವಿಡಿಯೋವನ್ನು ಕೂಡ ಹಾಕಿದ್ದೇನೆ. ಈ ರೇಟ್ ಬಂದುಬಿಟ್ಟು ಮೂವತ್ತಾರು ಲಕ್ಷ ಹೇಳ್ತಾ ಇದ್ದಾರೆ. ಒಳ್ಳೆಯ ಫಸಲಿರುವಂತಹ ಅಡಿಕೆ ತೋಟ ಮತ್ತು ಜಾಯಿಕಾಯಿಯ ಒಂದು ಹತ್ತು ಮರಗಳು ಮತ್ತು ತೆಂಗಿನ ಮರಗಳು ಕೂಡ ಇದು ಒಂದು ಒಳ್ಳೆಯ ಸಣ್ಣ ಮೌಲ್ಯಕ್ಕೆ ಒಂದು ಒಳ್ಳೆಯ ಜಾಗವನ್ನು ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಲೊಕೇಶನ್ ಬಂದುಬಿಟ್ಟು ಗುತ್ತಿಗಾರಿನಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿದೆ. ವೀಕ್ಷಕರೇ ಧನ್ಯವಾದಗಳು.